ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. Bigg Boss season 12 ಇದೀಗ 5ನೇ ವಾರಕ್ಕೆ ಕಾಲಿಟ್ಟ ನಂತರ ಬಿಗ್ ಬಾಸ್ ಮನೆಯಿಂದ ಹಿರಿಯ ಸ್ಪರ್ಧಿಯಾಗಿರುವಂಥ ಮಾತಿನ ಮಲ್ಲಿಯಾಗಿರುವಂಥ ಮಲ್ಲಮ್ಮ ಅವರು ಇದೀಗ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಿದ್ದಾರೆ. ಅಂದರೆ ನಾಮಿನೇಟ್ ಆಗಿದ್ದರು, ಇದೀಗ ಅವರು ಎಲಿಮಿನೇಟ್ ಆಗಿ ಬಿಗ್ ಬಾಸ್ ಮನೆಯ ಜರ್ನಿಯನ್ನು ಕೊನೆಗೊಳಿಸಿಕೊಂಡಿದ್ದಾರೆ. ಜೊತೆಗೆ ಮಲ್ಲಮ್ಮನವರು ಇದೀಗ ಬಿಗ್ ಬಾಸ್ ಮನೆಯಿಂದ ಔಟ್ ಆಗಿದ್ದಾರೆ ಎನ್ನುವಂಥ ಮಾಹಿತಿ ಇದೀಗ ಬರ್ತಾ ಇದೆ. ಇದರ ನಡುವೆ ಇದೀಗ ಬಿಗ್ ಬಾಸ್ ಮನೆಯೊಳಗಡೆ ಯಾರು ಇರ್ತಾರೆ, ಯಾರು ಹೋಗ್ತಾರೆ, ಯಾರು ಕಪ್ ಗೆಲ್ತಾರೆ ಎನ್ನುವಂಥ ಒಂದು ಲೆಕ್ಕಾಚಾರ ಹಾಕಿಕೊಂಡಂಥ ಅನೇಕರು ಹೇಳ್ತಾ ಇರುವುದೊಂದೇ, ಬಿಗ್ ಬಾಸ್ ಮನೆಯಲ್ಲಿ ನಟ ಗಿಲ್ಲಿ ನಟ ಅವರು ಬಿಗ್ ಬಾಸ್ ಟ್ರೋಫಿಯನ್ನು ಗೆಲ್ತಾರೆ ಎನ್ನುವಂಥ ಮಾತು ಅನೇಕ ಕಡೆ ಹರಿದಾಡ್ತಾನೆ ಇದೆ. ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಗಿಲ್ಲಿದೇ ಒಂದು ಹವಾ ಸೃಷ್ಟಿಯಾಗಿದೆ ಮತ್ತು ಪೇಜ್ಗಳು ಕೂಡ ಹವಾ ಮಾಡ್ತವೆ. ಜೊತೆಗೆ ಅವರ ಒಂದು ಊರಿನಲ್ಲೂ ಕೂಡ ಬಿಗ್ ಬಾಸ್ ಗೆಲ್ತಾರೆ ಎನ್ನುವಂಥ ಮಾತು ಕೂಡ ಕೇಳಿ ಬರ್ತದೆ. ಇದರ ನಡುವೆ ಜಾನ್ವಿ ಅವರು ಈ ವಾರದ ಉತ್ತಮ ಎನ್ನುವಂಥ ಪಟ್ಟವನ್ನು ಗಿಟ್ಟಿಸಿಕೊಂಡಿದ್ದಾರೆ. ಜೊತೆಗೆ ಧ್ರುವಂತ್ ಅವರು ಈ ಸಲದ ಕಳಪೆ ಎನ್ನುವಂಥ ಪಟ್ಟವನ್ನು ಪಡ್ಕೊಂಡಿದ್ದಾರೆ. ಜೊತೆಗೆ ವಾರದ ಚಪ್ಪಾಳೆ ಮ್ಯೂಟೆಂಟ್ ರೋಗ ಅವರ ಪಾಲಾಗಿದೆ. ಜೊತೆಗೆ ಮಲ್ಲಮ್ಮ ಅವರು ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಗೋಗಿದ್ದಾರೆ. ಜೊತೆಗೆ ಈ ವಾರ ಧನುಷ್ ಅವರು ಮನೆಯ ಕ್ಯಾಪ್ಟನ್ ಆಗಿ ಮುಂದಿನ ಹಂತಕ್ಕೆ ಹೋಗುವಂಥ ಎಲ್ಲ ಅವಕಾಶಗಳನ್ನು ಕೂಡ ಪಡ್ಕೊಂಡಿದ್ದಾರೆ. ಇದರ ನಡುವೆ ಇದೀಗ ಬಿಗ್ ಬಾಸ್ ಸ್ಪರ್ಧೆಯನ್ನು, ಬಿಗ್ ಬಾಸ್ ಟ್ರೋಫಿಯನ್ನು ಯಾರು ಗೆಲ್ತಾರೆ ಅನ್ನೋದನ್ನು ನೋಡ್ತಾ ಹೋದರೆ ಗಿಲ್ಲಿ ನಟ ಅವರಿಗೆ ಬಹುತೇಕ ಚಾನ್ಸಸ್ ಇದೆ ಎನ್ನುವಂಥ ಮಾತು ಅನೇಕರು ಹೇಳ್ತಾ ಇದ್ದಾರೆ. ಯಾಕಂದರೆ ಬಿಗ್ ಬಾಸ್ ಮನೆಯನ್ನು ಎಂಟರ್ಟೈನ್ಮೆಂಟ್ ಆಗಿ, ಹ್ಯೂಮರಿಸಮ್ ಆಗಿ, ಖಾಲಿ ಎಳೆಯುವ ಸಲುವಾಗಿ ಜನರಿಗೆ ಮನರಂಜನೆ ಕೊಡುವ ನಿಟ್ಟಿನಲ್ಲಿ ಗಿಲ್ಲಿ ನಟ ಪ್ರಥಮ ಸ್ಥಾನವನ್ನು ಪಡ್ಕೊಂಡಿದ್ದಾರೆ ಎನ್ನುವುದು ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಿದೆ. ಮತ್ತು ಅನೇಕರು ಗಿಲ್ಲಿ ನಟನ ಕಾಮಿಡಿಯನ್ನು ನೋಡಲಿಕ್ಕೆ ಮತ್ತು ಪಂಚ್ ಡಯಲಾಗನ್ನು ನೋಡಲಿಕ್ಕೆ ಬಿಗ್ ಬಾಸ್ ಸೀಸನ್ 12 ನೋಡ್ತಾ ಇದ್ದಾರೆ. ಮತ್ತು ಬಿಗ್ ಬಾಸ್ ಸೀಸನ್ 12 ಆರಂಭವಾದ ನಂತರ ಇದೀಗ ಕಲರ್ಸ್ ವಾಹಿನಿ ಕೂಡ TRPಯಲ್ಲಿ ಟಾಪ್ ಪಟ್ಟವನ್ನು ಪಡ್ಕೊಂಡಿದೆ. ಅದರ ಶ್ರೇಯಸ್ಸು ಕೂಡ ಸುದೀಪ್ ಮತ್ತು ಗಿಲ್ಲಿ ನಟ ಅವರಿಗೆ ಸಲ್ಲತ್ತೆ ಅನ್ನೋದು ಅನೇಕರ ಅಭಿಪ್ರಾಯ. ಬಹುತೇಕರು ಹೇಳ್ತಾ ಇದ್ದಾರೆ, ಇಲ್ಲ ಗಿಲ್ಲಿ ನಟನಿಂದಲೇ ಈ ಸಲ TRP ಜಾಸ್ತಿ ಆಯಿತು, ಗಿಲ್ಲಿ ನಟನಿಂದಲೇ ನಾವು ಬಿಗ್ ಬಾಸ್ ಎನ್ನುವಂಥ ಶೋ ನೋಡ್ತಾ ಇದ್ದೀವಿ, ಅವನು ಕಚ್ಚಾಡ್ತಾ ಇಲ್ಲ, ಏನೋ ಒಂದು ಆಟದಲ್ಲಿ ತಮಾಷೆ ಮಾಡಿಕೊಂಡು ಪಂಚ್ ಡೈಲಾಗನ್ನು ಹೊಡ್ಕೊಂಡು ಆಟ ಆಡ್ತಿದ್ದಾನೆ ಅನ್ನುವಂಥ ಮಾತು ಕೂಡ ಕೇಳಿಬರ್ತದೆ. ಇದರ ನಡುವೆ ಮತ್ತೊಬ್ಬ ಸ್ಪರ್ಧಿಯಾಗಿರುವಂಥ ಜಾನ್ವಿ ಅವರು ಕೂಡ ಬಿಗ್ ಬಾಸ್ ಸೀಸನ್ 12ರಲ್ಲಿ ಟಫೆಸ್ಟ್ ಕಾಂಪಿಟೇಟರ್ ಆಗಿ ಕಾಣಿಸ್ಕೊಳ್ತಾ ಇದ್ದಾರೆ ಮತ್ತು ಈ ವಾರದ ಉತ್ತಮ ಎನ್ನುವಂಥವರಿಗೆ ಪಟ್ಟ ಕೂಡ ಸಿಕ್ಕಿದೆ. ಹೀಗಾಗಿ ಜಾನ್ವಿ ಮತ್ತು ಗಿಲ್ಲಿ ನಟನ ನಡುವೆ ಇದೀಗ ದೊಡ್ಡ ಸ್ಪರ್ಧೆ ಏರ್ಪಟ್ಟಿದೆ ಅಂತ ಹೇಳ್ಬೋದು. ಇಲ್ಲೇ ತನಕ ಶ್ರುತಿ ಅವರನ್ನು ಹೊರತುಪಡಿಸಿ ಮಹಿಳಾ ಮಣಿಗಳು ಯಾರೂ ಕೂಡ ಗೆದ್ದಿಲ್ಲ. ಹಾಗಾಗಿ ಈ ಸಲ ಬಿಗ್ ಬಾಸ್ ಸೀಸನ್ 12ರಲ್ಲಿ ಮಹಿಳಾ ಮಣಿಗಳು ಗೆಲ್ಬಹುದು, ಫೈನಲ್ ತಂದು ಅವರನ್ನು ಸೋಲಿಸ್ತಾರೆ ಎನ್ನುವಂಥ ಅಪವಾದ ಕೂಡ ಬಿಗ್ ಬಾಸ್ ತಂಡದ ಮೇಲಿದೆ ಮತ್ತು ಆಯೋಜಕರ ಮೇಲಿದೆ. ಹೀಗಾಗಿ ಈ ಸಲ ಜಾನ್ವಿ ಅವರು ಉತ್ತಮ ಸ್ಪರ್ಧೆ ಒಡ್ಡುವಂಥ ಅವಕಾಶ ಕೂಡ ಇದೆ. ಇದರ ನಡುವೆ ಗಿಲ್ಲಿ ನಟನು ಕೂಡ ಉತ್ತಮ ಸ್ಪರ್ಧೆಯನ್ನು ಒಡ್ತಿದ್ರೆ. ಈ ಎಲ್ಲದರ ನಡುವೆ ಇದೀಗ ಗಿಲ್ಲಿ ನಟ ಪದೇ ಪದೇ ಉತ್ತಮ ಅಥವಾ ಕಿಚ್ಚನ ಚಪ್ಪಾಳೆ ಅಥವಾ ಹೀಗೆ ಪಡ್ಕೊಳ್ತಾ ಇರುವುದರಿಂದ, ಗಿಲ್ಲಿ ನಟನ ಜೊತೆ ಜಾಸ್ತಿ ಸುದೀಪ್ ಅವರು ಕಾಮಿಡಿ ಮಾಡ್ತಾ ಇರುವುದರಿಂದ ಎಲ್ಲರೂ ಕೂಡ ಇದೀಗ ಗಿಲ್ಲಿ ನಟನ ಮೇಲೆ ಒಂದು ಕಣ್ಣನ್ನು ಇಟ್ಕೊಂಡು ಅವನನ್ನೇ ಟಾರ್ಗೆಟ್ ಮಾಡುವ ವಿಷಯವಾಗಿ ಜಾನ್ವಿ ಆಗಿರ್ಬೋದು, ಮನೆಯ ಎಲ್ಲ ಸ್ಪರ್ಧಿಗಳು ಕೂಡ ಒಂದು ಪ್ಲಾನ್ ಹಾಕೊಂಡಿದ್ದಾರೆ. ಇದರ ಜೊತೆಗೆ ಈ ಹಿಂದೆ ರಕ್ಷಿತಾ ಶೆಟ್ಟಿ ಅವರ ವಿಚಾರದಲ್ಲಿ ಮಾತಿನಲ್ಲಿ ಸ್ವಲ್ಪ ಎಡವಟ್ಟು ಮಾಡಿಕೊಂಡಂಥ ಜಾನ್ವಿ ಕೂಡ ಇದೀಗ ಸ್ವಲ್ಪ ಎಚ್ಚೆತ್ಕೊಂಡು ತನ್ನ ಸಹಸ್ಪರ್ಧಿಯಾಗಿರುವಂಥ ಅಶ್ವಿನಿ ಗೌಡರನ್ನು ದೂರ ಇಟ್ಟು ಇದೀಗ ಏಕಾಂಗಿಯಾಗಿ ಹೋರಾಡ್ತಾ ಇದ್ದಾರೆ. ಅವ್ರಿಗೆ ಗೊತ್ತಿದೆ, ಕೊನೆ ತನಕ ನನ್ನನ್ನು ಕಾಪಾಡೋದು ನನ್ನ ಏಕಾಂಗಿತನ, ನಾನು ಹೋರಾಡಲೇಬೇಕು, ಜೊತೆಗೆ ಬೇರೆ ಯಾರೋ ಸಹವಾಸನ ಮಾಡಬಾರ್ದು, ಜೊತೆಗೆ ತನ್ನ ವೈಯಕ್ತಿಕ ಜೀವನದಲ್ಲೂ ಕೂಡ ಕೆಲವೊಂದು ಕಹಿ ನೆನಪುಗಳಾಗಿದೆ, ಹಾಗಾಗಿ ಇಲ್ಲಿ ಬಂದು ನಾನು ಜಂಟಿಯಾಗುವಂಥ ಅವಶ್ಯಕತೆ ಇಲ್ಲ, ನನ್ನ ಜೀವನ ತೆರೆದ ಪುಸ್ತಕ, ಹಾಗಾಗಿ ನಾನು ಇಲ್ಲಿ ಯಾರ ಜೊತೆ ಬಂದ್ಕೊಂಡು ಅದು ಇದು ಮಾಡಿಕೊಂಡು ಜನರ ದೃಷ್ಟಿಯಲ್ಲಿ ಕೆಟ್ಟದನ್ನು ಮಾಡೋದಕ್ಕಿಂತ ನಾನು ಏಕಾಂಗಿ ಹೋರಾಡಬೇಕು. ಗಿಲ್ಲಿ ಕಾವ್ಯ ಜೊತೆ ಇದ್ದಾರೆ, ರಿಷಾ ಸೂರಜ್ ಜೊತೆ ಇದ್ದಾರೆ, ಹೀಗಾಗಿ ಅವರನ್ನೆಲ್ಲ ಬಿಟ್ಟು ನಾನು ಗಿಲ್ಲಿಯಕ್ಕಿಂತ ಡಿಫ್ರೆಂಟ್ ಆಗಿ ನಾನು ಏಕಾಂಗಿ ಹೋರಾಡಬೇಕೆನ್ನೋ ದೃಷ್ಟಿಯಲ್ಲಿ ಒಂದು ಕಡೆ ಜಾನ್ವಿ ಅವರು ಹೋರಾಡ್ತಿದ್ದಾರೆ, ಮತ್ತೊಂದು ಕಡೆ ಯಾರು ಏನೇ ಮಾಡಿದ್ರು ನನಗೆ ಸಮಸ್ಯೆ ಇಲ್ಲ, ನಾನು ಅಂದರೆ ಪ್ರಾಬ್ಲಮ್ ಇಲ್ಲ, ನಾನು ನನ್ನ ಹೋರಾಟವನ್ನು ಮಾಡ್ತೇನೆ, ನಾನು ಜನರನ್ನು ನಗಿಸ್ತೇನೆ, ನನ್ನ ಒಂದು ಗ್ರೌಂಡ್ ಲೆವೆಲಿಂದ ಬಂದು ಆಟವನ್ನು ಆಡ್ತಿದ್ದೇನೆ ಅಂತ ಆತ್ಮವಿಶ್ವಾಸ ಗಿಲ್ಲಿಯವ್ರಿಗೂ ಕೂಡ ಇದೆ. ಹೀಗಾಗಿ ಗಿಲ್ಲಿ ಜೊತೆಗೆ ಅಲ್ಲಿರುವಂಥ ಸ್ಪರ್ಧಿಗಳು ಎಲ್ಲರೂ ಕೂಡ ಇದೀಗ ಗಿಲ್ಲಿಯನ್ನು ಟಾರ್ಗೆಟ್ ಮಾಡ್ತಿದ್ದಾರೆ. ಇನ್ಕ್ಲೂಡಿಂಗ್ ಕಾವ್ಯ ಕೂಡ ಗಿಲ್ಲಿ ಅವರನ್ನೇ ಟಾರ್ಗೆಟ್ ಮಾಡಿ, ಇಲ್ಲ ಗಿಲ್ಲಿ ಅವರ ಹತ್ರ ಎರಡು ಮುಖ ಇದೆ, ಅವರು ಆಟಕ್ಕೊಂಥರ ಆಡ್ತಾರೆ, ಮಾತೊಂಥರ ಆಡ್ತಾರೆ, ಪಂಚ್ ಡೈಲಾಗಲ್ಲಿ ಏನಾದರೂ ಮಿಸ್ಟೇಕ್ ಮಾಡಿದ್ರೆ ಅದನ್ನೇ ಹಿಡ್ಕೊಂಡು ಸುದೀಪ್ ಅವರ ಕಟ್ಕಟೆಯಲ್ಲೂ ಕೂಡ ಮಾತಾಡ್ತಾರೆ, ಜೊತೆಗೆ ರಕ್ಷಿತಾ ಶೆಟ್ಟಿ ಅವರ ಜೊತೆ ಆಟ ಆಡಿಕೊಂಡು ಅವರನ್ನೇ ಮತ್ತೆ ಹೊಂಡಕ್ಕೆ ಕೆಡುವಂಥ ಕೆಲಸ ಮಾಡ್ತಾರೆ. ಹೀಗಾಗಿ ಅವ್ರ ಹತ್ರ ಒಂದು ಕೆಟ್ಟ ಬುದ್ಧಿ ಇದೆ ಅನ್ನುವಂಥ ಮಾತನ್ನ ಎಲ್ಲರೂ ಕೂಡ ಗಿಲ್ಲಿ ನಟನ ವಿರುದ್ಧ ಹರಿಹಾಯ್ತಾ ಇದ್ದಾರೆ. ಅದು ಕೂಡ ಈಗ ಕಿಚ್ಚನ ಪಂಚಾಯತಿ ಕಟ್ಟಿಯಲ್ಲಿ ದೊಡ್ಡ ಸದ್ದನ್ನು ಕೂಡ ಮಾಡ್ತಾ ಇದೆ. ಹೀಗಾಗಿ ಮುಂದೆ ಯಾರು ಗೆಲ್ತಾರೆ, ಯಾರು ಟಾರ್ಗೆಟ್ ಆಗ್ತಾರೆ, ಅಲ್ಲಿ ಮುದ್ದಾಗಿ ಕಾಣಿಸ್ತಿರುವಂಥ ಸ್ಪಂದನ ಸೋಮಣ್ಣ ಆಗಿರ್ಬೋದು, ರಿಷಾ ಅವರಾಗಿರ್ಬೋದು, ಕಾವ್ಯ ಆಗಿರ್ಬೋದು, ಇವರ ಜೊತೆ ಯಾರ್ಯಾರು ಕ್ಲೋಸ್ ಆಗಿದ್ದಾರೆ, ಅದು ಎಲ್ಲವೂ ಎಷ್ಟು ವರ್ಕೌಟ್ ಆಗುತ್ತೆ. ಜೊತೆಗೆ ಅಶ್ವಿನಿ ಗೌಡ ಅವರು ಯಾರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ, ಜೊತೆಗೆ ಕಾಕ್ರೋಚ್ ಸುಧಿ ಅವರು ಕೂಡ ಒಳ್ಳೆಯ ಆಟ ಆಡಿಕೊಂಡು ಟಫೆಸ್ಟ್ ಕಾಂಪಿಟೇಟರ್ ಆಗಿ ಕಾಣಿಸ್ಕೊಳ್ತಿದ್ದಾರೆ. ಮತ್ತೊಂದು ಕಡೆ ಟಾಸ್ಕ್ ವಿಚಾರದಲ್ಲಿ ಮ್ಯೂಟೆಂಟ್ ರಘು ಅವರು ಯಾರಿಗೂ ಕೂಡ ಸೋಲಲ್ಲ ಎನ್ನುವಂಥ ಮಟ್ಟಿಗೆ ಆಟ ಆಡ್ತಿದ್ದಾರೆ. ಸೂರಜ್ ಅವರು ಕೂಡ ಆಟ ಆಡ್ತಿದ್ದಾರೆ. ಆದರೆ ಮತ್ತು 3-4 ವಾರದಲ್ಲಿ ಯಾರ ಪರ ಜನರ ಮನಸ್ಸು ಅಂದರೆ ಬಾಗತ್ತೆ ಅಥವಾ ಜನರ ಮನಸ್ಸು ಸೆಳೆಯಲ್ಪಡುತ್ತೆ ಅಂತ ಕೂಡ ಕಾದು ನೋಡ್ಬೇಕಾಗಿದೆ. ಆದರೆ ಎಲ್ಲರೂ ಕೂಡ ಸಪ್ಪೆ ಆದಂಗೆ ಕಾಣ್ತಿದೆ ಗಿಲ್ಲಿ ನಟನ ಹೊರತುಪಡಿಸಿ, ಜೊತೆಗೆ ಜಾನ್ವಿ ಅವರನ್ನು ಹೊರತುಪಡಿಸಿ. ಜಾನ್ವಿ ಅವರು ಮಾತಿನಲ್ಲಿ ಸ್ವಲ್ಪ ಹಿಡಿತ ಇದೆ ಅವರಿಗೆ, ಅಂದರೆ ಮಾತಿನಲ್ಲಿ ಹಿಡಿತ ಅಂದರೆ ಅವರು ಮಾತಾಡುವಂಥ ರೂಢಿ ಅವರಿಗೆ ಜಾಸ್ತಿ ಇದೆ. ಜೊತೆಗೆ ಆ್ಯಂಕರ್ ಆಗಿದ್ದಂಥವ್ರು, ನಿರೂಪಣೆ ಮಾಡಿದಂಥವ್ರು, ಕಾರ್ಯಕ್ರಮವನ್ನು ಹೋಸ್ಟ್ ಮಾಡಿದಂಥವ್ರು. ಹಾಗಾಗಿ ಅವರಿಗೆ ಮಾತು ಹೇಗಾಡಬೇಕು, ಕೆಲವೊಂದು ಮಾತು ತಪ್ಪೇ ತಪ್ಪತ್ತೆ, ಅದನ್ನು ಬಿಟ್ಟು ಹೇಗಾಡಬೇಕು ಅನ್ನುವಂಥ ಗೊತ್ತಿದೆ. ಜೊತೆಗೆ ಗಿಲ್ಲಿ ನಟ ನೀವು ಏನಾದರೂ ಮಾಡ್ಕೊಳ್ಳಿ, ನಾನು ಆಟ ಆಡ್ತೇನೆ ಅನ್ನುವಂಥ ಒಂದು ವರಸೆಗೆ ಬಿದ್ದಂತಿದೆ. ಇವೆಲ್ಲವೂ ಕೂಡ ಎಲ್ಲಿಗೆ ಹೋಗಿ ನಿಲ್ಲತ್ತೆ ಅನ್ನೋದ್ರ ಜೊತೆಗೆ ಇದೀಗ ಮಲ್ಲಮ್ಮ ಅವರು ಬಿಗ್ ಬಾಸ್ ಮನೆಯಿಂದ ಔಟ್ ಆಗಿದ್ದಾರೆ ಅನ್ನೋದು ಕೂಡ ಅಷ್ಟೇ ಸತ್ಯ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.